ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಸಮಸ್ತ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು Narayan Hegde. ಇವತ್ತಿನ ಸಂಚಿಕೆಯಲ್ಲಿ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ ಅನುಭವ ಮಂಥನ ಈ ಎಂಬ ಶೀರ್ಷಿಕೆ ಅಡಿಯಲ್ಲಿ ಜ್ಞಾನ ಮಂದಾರ ಅಂತ ಒಂದು ಶೀರ್ಷಿಕೆಯನ್ನು ಹಾಕಿ ಒಂದು ಅವಲೋಕನಕ್ಕಾಗಿ ಪ್ರಯತ್ನ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಜ್ಞಾನ ಮಂದಾರ, ಜೀವನ. ಯಾವುದು ಜೀವನ? ಜೀವನ ಅಂದರೆ ಏನು? ಜೀವನದಲ್ಲಿ ನಾವು ಹೇಗೆ ಬದುಕಬೇಕು? ಇದರ ಬಗ್ಗೆ ಒಂದು ಕೆಲವಷ್ಟು ಅಮೂಲ್ಯವಾದ ವಿಚಾರಗಳು, ಅವಲೋಕಗಳನ್ನು ಇವತ್ತೊಂದು ದಿವಸ ಮಾಡೋಣ ಬನ್ನಿ. ಜೀವ, ಇದು ಜೀವನ. ಜೀವನ ಅಂದರೆ ಏನು? ಒಂದಿನ ಹುಟ್ಟುತ್ತೇವೆ, ಒಂದಿನ ಸಾಯ್ತೇವೆ. ಮಧ್ಯದ ಬದುಕು ಇದು ಏನೋ ಒಂದಾಗಿದೆ. ಮುಖ್ಯವಾಗಿ ತಿಳಿದುಕೊಳ್ಬೇಕಾದಂಥ ವಿಚಾರ ಅಂತೇಳಿದರೆ, ನಾವೆಲ್ಲರೂ ಹುಟ್ಟಿದ್ದೇವೆ, ಬದುಕಿದ್ದೇವೆ, ಇನ್ನೊಂದು ದಿವಸ ನಮ್ಮ ಜೀವ ಹೊರಟು ಹೋಗ್ಬಿಡ್ತದೆ. ಯಾಕಂದರೆ ಈ ದೇಹ ಶಾಶ್ವತ ಅಲ್ಲ. ಶರೀರೇ ಹನ್ಯಮಾನೆ ಆತ್ಮಃ ನ ಹನನ್ಯತೆ ಅಂತ ಹೇಳಿದ್ದಾರೆ. ಶರೀರ ಅಳಿದ್ರೂ ಕೂಡ ಆತ್ಮವು ಅಳಿಯುವುದಿಲ್ಲ. ಶರೀರ, ಆತ್ಮ, ಮನಸ್ಸು, ದೇವರು, ಬದುಕು ಇದೆಲ್ಲದರ ಬಗ್ಗೆ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳುವಂಥದ್ದೇ ಜ್ಞಾನ ಮಂದಾರ. ಈ ಒಂದು ಬದುಕಿನಲ್ಲಿ ನಾವು ಅನೇಕ ರೀತಿಯ ಕಷ್ಟ, ನಷ್ಟ, ದುಃಖ, ವ್ಯಥೆ, ಹತಾಶೆ ಎಲ್ಲ ಬಹಳ ಜನ ತಮ್ಮ ಬದುಕಿನಲ್ಲಿ ಕಂಡಿದ್ದಾರೆ. ಕೆಲವೇ ಕೆಲವು ಜನರು ಜೀವನದಲ್ಲಿ ಬಹಳ ಸುಖದಿಂದ ಇದ್ದಾರೆ. ಇದು ಬಹಳ ವಿಚಿತ್ರ. ಯಾಕೆ ಹೀಗಾಗ್ತಾ ಇದೆ? ನಾವು ಸರಿಯಾಗಿ ಬದುಕುತ್ತಾ ಇಲ್ವೋ? ನಮ್ಮ ಜೀವನ ಯಾವ ರೀತಿಯಲ್ಲಿ ಓಡ್ತಾ ಇದೆ? ಇದರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿದಾದರೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲದೇ ಇದ್ದರೆ ನಾವು ಯಾರನ್ನೂ ನಂಬಲಿಕ್ಕೆ ಹೋಗುವುದಿಲ್ಲ. ಬದುಕಿನಲ್ಲಿ ನಂಬಬೇಕು. ಯಾರನ್ನು ನಂಬಬೇಕು, ಹೇಗೆ ನಂಬಬೇಕು ಅಂತ ಹೇಳುವುದ್ರ ಬಗ್ಗೆ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, you cannot believe in God if until you believe in yourself. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದೇ ಇದ್ದರೆ ನೀವು ಯಾರನ್ನೂ ನಂಬುವುದಿಲ್ಲ. ಹಾಗಾದರೂ ಜೀವನ, ಜೀವನ ಅಂದರೇನು? ಅದೊಂದು ಜೀ life is a small gap between birth and death. ಹುಟ್ಟು ಮತ್ತು ಸಾವಿನ ಮಧ್ಯದ ಒಂದು gap life. So in the gap be happy and try to make others happy. Enjoy every moment of life. ನೀವು ಸಂತೋಷವಾಗಿರಿ, ಇನ್ನೊಬ್ಬರನ್ನು ಸಂತೋಷವಾಗಲಿಕ್ಕೆ ಪ್ರಯತ್ನ ಮಾಡಿ. ಪ್ರತಿಯೊಂದು ಸಮಯ, ಪ್ರತಿಯೊಂದು ಸಮಯವೂ ಕೂಡ ಎವ್ರಿ ಮೊಮೆಂಟ್ ಆಫ್ ಲೈಫ್, ಜೀವನದ ಪ್ರತಿಯೊಂದು ಗಳಿಗೆಯಲ್ಲೂ ಇದನ್ನು ನೀವು ಉಪಯೋಗಿಸ್ಕೊಂಡು ಬಾಳಬೇಕು. ನಗನಗ್ತಾ ಇರಬೇಕು, ಹಸನ್ಮುಖಿಯಾಗಿರಬೇಕು, ಮಂದಹಾಸ ಇರಬೇಕು. ನಿಮ್ಮ ಮುಖದಲ್ಲಿ ನಗು ಇದ್ದರೆ ನಿಮ್ಮನ್ನು ಹುಡುಕಿಕೊಂಡು ಬಂದ ಕೋಪವೂ ಸಹ ವಿಳಾಸ ತಪ್ಪು ಬಂದಿದ್ದೇನೆ ಅಂತ ಹೊರಟು ಹೋಗಿಬಿಡ್ತದೆ. ಕೋಪ ಬರೋದೇ ಇಲ್ಲ ನಿಮಗೆ. ಮುಗುಳು ನಗುತ್ತಾ ಇರಬೇಕು, ಮುಗುಳು ನಗು ಸದಾ ನಗುತ್ತಾ ಇರಬೇಕು. ಕಷ್ಟ ಇದೆ ನಗಬೇಕಾ, ದುಃಖ ಇದೆ ನಗಬೇಕೋ, ಬೇರೆ ಅರ್ಥ ಕಲ್ಪನೆ ಮಾಡಿಕೊಳ್ಬೇಡಿ. ಮುಗುಳು ನಗೆ ಯಾವ ರೀತಿ ಪ್ರಸಿದ್ಧ ಇದೆ ಅಂತ ಹೇಳಿದ್ರೆ, ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, smile is the electricity, smile is the electricity and life is a battery. Whenever you whenever you try to uh, battery, whenever you smile the whenever you smile, the battery gets charged and a beautiful day is activated. So so keep smiling. Electricity, smile is the electricity and life is a battery. ಇದನ್ನು ಚೆನ್ನಾಗಿ ನೆನಪಲ್ಲಿಟ್ಟುಕೊಂಡು ಸದಾ ನಗೆ ಆಗುತ್ತಾ ಇರಬೇಕು. ಪ್ರತಿಯೊಂದು ದಿನವೂ ನಮಗೆ ಬಹಳ ಒಳ್ಳೆಯದಾಗಿರಲಿಕ್ಕಿಲ್ಲ ಜೀವನ. Every day may not be good, but there is something good in every day. ಪ್ರತಿದಿನವೂ ನಮಗೆ ಒಳ್ಳೆಯದಿರದೇ ಇರಬಹುದು, ಆದರೆ ಕೆಲವಷ್ಟು ಒಳ್ಳೆಯದು ಕೂಡ ಆ ದಿವಸ ಇರ್ತದೆ. ಸಮಯವನ್ನು ವ್ಯರ್ಥ ಮಾಡಬಾರದು. ವರ್ತಮಾನದ ಸಮಯವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು. ಕಳೆದು ಹೋದ ಭೂತಕಾಲ, ಮುಂದೆ ಬರಬಾಕ ಬರಬೇಕಾದಂಥ ಭವಿಷ್ಯದ ಕಾಲದ ಚಿಂತನೆಯನ್ನು ಹೊತ್ತುಕೊಂಡು ವರ್ತಮಾನದ ಬದುಕನ್ನು ನಾವು ಹಾಳು ಮಾಡಬಾರ್ದು. ಆದ್ದರಿಂದ ಮುಂಜೆ ಇಲ್ಲಿ ಏನಾಗ್ತದೆ, ನಾವು ಬಹಳ ನೋವನ್ನು ಅನುಭವಿಸಿದ್ದೇವೆ. ಏನು ಮಾಡಬೇಕು? ದೇವರಲ್ಲಿ ಬೇಡ್ಕೊಂಡಿದ್ದೇವೆ, ಹತಾಶರಾಗಿದ್ದೇವೆ, ನೋವನ್ನು ಅನುಭವಿಸ್ತಾ ಇದೆ. Every pain gives a lesson. ನೋವಾದರೆ ಬೇಜಾರು ಮಾಡಿಕೊಳ್ಬೇಡಿ. ಪ್ರತಿಯೊಂದು ನೋವು ನಮಗೆ ಒಂದು ಪಾಠ ಕಲಿಸ್ತದೆ. Every pain gives a lesson and every lesson changes a person. ನೆನ್ಕೊಳ್ಳಿ, ಪ್ರತಿಯೊಂದು ಪಾಠವು ನಮ್ಮ ಬದುಕನ್ನು ಬದಲಾಯಿಸ್ತದೆ. ಬದುಕು ನಿಂತ ನೀರಿನಂತಲ್ಲ, ಅದು ಹರಿಯುವ ಒಂದು ನದಿ, ಹರಿ ಹೋಗಿ ಮುಂದೆ ಸಾಗರವನ್ನು ಸೇರ್ತದೆ. ಇದನ್ನು ನೆನಪಿಟ್ಕೊಳ್ಳಿ. ಆದ್ದರಿಂದ ಜೀವನದಲ್ಲಿ ಸಕಾರಾತ್ಮಕ ಧನಾತ್ಮಕ ಚಿಂತನೆಯನ್ನು ಇಟ್ಟುಕೊಳ್ಳಿ. ನಕಾರಾತ್ಮಕವೆಲ್ಲವನ್ನು ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಬದುಕಿದರೆ ನಿಮ್ಮ ಜೀವನ ಖಂಡಿತವಾಗಿಯೂ ಹಸಿರಾಗುತ್ತೆ. No poison can kill a person, no poison can kill a positive thinker. ಯಾವ ಔಷಧವೂ ಈ ಧನಾತ್ಮಕ ಚಿಂತನೆಯನ್ನು ನಾಶ ಮಾಡುವುದಿಲ್ಲ, ಯಾವ ವಿಷವೂ ಕೂಡ ನಾಶ ಮಾಡುವುದಿಲ್ಲ. And no medicine can save a negative things. ಯಾವುದೇ ಒಂದು ನೆಗೆಟಿವ್ ಥಿಂಗ್ಸ್ ಆದರೂ ಕೂಡ ಯಾವುದೇ ಒಂದು ಔಷಧ ಪರಿಣಾಮ ಆಗುವುದಿಲ್ಲ. ಯಾವುದೇ ವಿಷವೂ ಕೂಡ ಪಾಸಿಟಿವ್ ಥಿಂಕರನ್ನು ಏನು ಮಾಡ್ತದೆ? No poison can kill a positive thinker.
ಪಾಸಿಟಿವ್ ಥಿಂಕರ್ ಮಾಡಿದರೆ ಮಾಡಿದರೆ ಯಾವ ಒಂದು ವಿಷಯವೂ ಕೂಡ ನಿಮಗೆ ಅಮೃತವೇ ಆಗ್ತದೆ. ಇದನ್ನು ಚೆನ್ನಾಗಿ ತಿಳಿದುಕೊಳ್ಬೇಕು. ಮುಖ್ಯವಾಗಿ ನಾವು ಏನು ಹೇಳ್ತೇವೆ, ಏನೋ ಒಂದು ನಿರೀಕ್ಷೆ ಇಟ್ಕೊಂಡಿರ್ತೇವೆ, ಭವಿಷ್ಯದಲ್ಲಿ ಏನೋ ಒಂದು ಆಗಬೇಕು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀರಿ, ಅದು ಆಗಿಲ್ಲ. ದೇವರಲ್ಲಿ ಬೇಡ್ಕೊಂಡಿದ್ದೇವೆ, ಪೂಜೆ ಪುರಸ್ಕಾರಗಳನ್ನು ಮಾಡಿದ್ದೇವೆ, ಹರಕೆಯನ್ನು ಹೊತ್ಕೊಂಡಿದ್ದೇವೆ, ಏನು ಇದು ಜೀವನ, ಸುಖನೇ ಇಲ್ವ ನಮಗೆ? ಆದರೆ ಸರ್ವಂ ಶ್ರೇಯತೆ ಭವತು, ಸರ್ವಂ ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂತಲೇ ತಿಳ್ಕೊಳ್ಬೇಕು. ಸರ್ವಂ ಶ್ರೇಯತೆ ಭವತಿ ಯಾವಾಗ ಆಗ್ತದೆ? ಧೃತಿಂ ಧಾರಯ ವಿಶ್ರಬ್ಧಂ ಭವೇತ್ ಸರ್ವಃ ಫಲಿಷ್ಯತಿ. ಯಾವ ಕ್ರಿಯೆಗಳು ಯಾವ ಕಾಲದಲ್ಲಿ ಆಗಬೇಕೋ ಅದು ಆಗೇ ಆಗತ್ತೆ. ಕಾಲಾಯ ತಸ್ಮೈ ನಮಃ ಅಂತ ನಾವು ಕರೀತೇವೆ. ಈ ಒಂದು ಬದುಕಿನಲ್ಲಿ ಕಣ್ಣೀರನ್ನು ಸುರಿಸಬೇಡಿ. ಚಪ್ಪಾಳೆ ಹೊಡೆಯುವ ಎರಡು ಕೈ ಹತ್ತು ಬೆರಳುಗಿಂತ ದುಃಖ ಬಂದಾಗ ಒರೆಸುವ ಒಂದೇ ಒಂದು ಬೆರಳು ಶ್ರೇಷ್ಠವಾದದ್ದು. ನೆನಪಿಟ್ಕೊಳ್ಳಿ, ಯಾರ ಹೃದಯವನ್ನು ಗೆಲ್ಲಬೇಕು, ಯಾರ್ಯಾರ ಹೃದಯವನ್ನು ಗೆಲ್ಲಬೇಕು ಅನ್ನುವುದರ ಬಗ್ಗೆ ಯೋಚನೆ ಮಾಡಬೇಡಿ. ಯಾರ ಹೃದಯಕ್ಕೂ ನಾವು ನೋವು ಉಂಟು ಮಾಡಬಾರದು ಅಂತ ನೀವು ಯೋಚನೆ ಮಾಡಿದರೆ ನಿಮ್ಮಂಥ ಒಂದು ಒಳ್ಳೆಯ ಜನ ಮತ್ತು ಬೇರೆ ಯಾರೂ ಇಲ್ಲ. ಜೀವನ ಇದು ಜೀವನ, ಜೀವನದ ಒಂದು ಗುರಿ, ಜೀವನದ ಒಂದು ದಾರಿ, ಬದುಕಿನ ಕವಲು ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಏನೆಲ್ಲ ಒಂದು ನಾವು ಮಾಡ್ತಾ ಇದ್ದೇವೋ ಕ್ರಿಯೆಗಳು, ನಮ್ಮ ಮನಸ್ಸು ಏನು ಹೇಳ್ತದೆ ಅದನ್ನು ಮಾಡಿ ನಾವು ನಕಾರಾತ್ಮಕ ಹಾದಿಯಲ್ಲಿ ಹೋಗ್ತಾ ಹೋದರೆ ಖಂಡಿತವಾಗಿಯೂ ನಮಗೆ ಹುಟ್ಟಿನಿಂದ ಸಾಯುವವರೆಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುವುದಿಲ್ಲ. ಎಷ್ಟು ಸಂಪತ್ತಿದ್ದರೂ ಮನಃಶಾಂತಿ ಇಲ್ಲ. ನನ್ನ ಹೆಂಡತಿ, ನನ್ನ ಮಗ, ನನ್ನ ಮಕ್ಕಳು, ನನ್ನ ಮನೆ ಎಲ್ಲವೂ ನನ್ನದು, ಈ ರೀತಿ ಭಾವನೆ ಮಾಡ್ತಾ ಹೋದರೆ ಯಾವುದಿಲ್ಲ. ಯಾಕೆ ಈ ಹುಟ್ಟು ಮತ್ತು ಸಾವಿನ ವಿಚಾರದಲ್ಲಿ ಹೇಳಬೇಕು ಅಂತಂದರೆ, ಒಂದು ದಿವಸ ನಮ್ಮ ಉಸಿರು ಶಾಶ್ವತವಲ್ಲ, ಕೊನೆಗೆ ನಾವು ಕೂಡ ಈ ಲೋಕದಲ್ಲಿ ಶಾಶ್ವತ ಅಲ್ಲ, ಎಲ್ಲ ಹೋಗಿಬಿಡ್ತೇವೆ. ಇದ್ದಷ್ಟು ದಿನ ಈ ಬದುಕಿನಲ್ಲಿ ಒಂದು ಒಳ್ಳೆಯ ಸುಂದರವಾದ ಒಂದು ವಾತಾವರಣವನ್ನು ನಿರ್ಮಿಸಿ ಚೆನ್ನಾಗಿ ಬದುಕಲಿಕ್ಕೆ ಕಲಿತುಕೊಳ್ಳಬೇಕು ಅನ್ನುವಂಥದ್ದು ಜ್ಞಾನ ಮಂದಾರದ ಸಂದೇಶ ನಿಮಗೆ ಹೇಳ್ತದೆ. ಈ ಒಂದು ಸಂದೇಶವನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಒಳ್ಳೆಯ ಚಿಂತನೆ ಮಾಡಿ ಇನ್ನೊಬ್ಬರ ಹೃದಯವನ್ನು ನೋವು ಮಾಡುವುದರ ಬದಲು ಇನ್ನೊಬ್ಬರ ಹೃದಯವನ್ನು ಗೆಲ್ಲಲಿಕ್ಕೆ ಪ್ರಯತ್ನ ಮಾಡಿ. ಪ್ರೀತಿಯನ್ನು ಹೆಚ್ಚಿಸಿಕೊಳ್ಳಿ. ಭಗವಂತ ಪ್ರೀತಿಗೆ ಮೆಚ್ಚುತ್ತಾನೆ, ಪ್ರೇಮಕ್ಕೆ ಮೆಚ್ಚುತ್ತಾನೆ. ಆದ್ದರಿಂದ ಜೀವನದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಚಿಂತನೆಗಳನ್ನು ಮಾಡಿ ಆ ಭಗವಂತನ ಅನುಗ್ರಹವನ್ನು ಪಡೆಯಲಿಕ್ಕೆ ಬಹಳ ನೀವು ಪ್ರಯತ್ನವನ್ನು ಮಾಡಬೇಕು. ಮಹಾಭಾರತದ ನೀವು ಓದಿದ್ದೀರಿ, ಮಹಾಭಾರತವನ್ನು ಚರಿತ್ರೆಯನ್ನು ನೀವು ಅವಲೋಕನ ಮಾಡಿದರೆ ಏನು ಮಾಡಬಾರದು ಅನ್ನುವಂಥದ್ದು ತಿಳಿಯುತ್ತದೆ. ರಾಮಾಯಣವನ್ನು ಓದಿದರೆ ಏನು ಮಾಡಬೇಕು ಅನ್ನುವಂಥದ್ದು ಗೊತ್ತಿದೆ. ಅದೇ ನೀವು ಭಗವದ್ಗೀತೆಯನ್ನು ಓದ್ತೀರಲ್ಲ, ಭಗವದ್ಗೀತೆ ಓದಿರ್ಬೋದು. ಭಗವದ್ಗೀತೆಯಲ್ಲಿ ನಾವು ಏನು ಒಂದು ಒಳ್ಳೆಯ ಅಂಶವನ್ನು ಕಲಿಯಬೇಕು ಅನ್ನುವಂಥದ್ದು ವೇದ ಉಪನಿಷತ್ತುಗಳ ಸಂಗ್ರಹದಿಂದ ಬಂದಿರತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನ ನುಡಿಗಳು ಎಷ್ಟೊಂದು ಅದ್ಭುತವಾಗಿದೆ, ಎಷ್ಟೊಂದು ವಿಸ್ಮಯವಾಗಿದೆ. ಪವಿತ್ರ ಗ್ರಂಥ ಭಗವದ್ಗೀತೆಯನ್ನು ಓದಬೇಕು. ಅಂತಹ ಒಂದು ಕೌರವರ ವಿರುದ್ಧ ಯುದ್ಧಕ್ಕಾಗಿ ಶ್ರೀಕೃಷ್ಣ ಸಾರಥಿಯಾಗಿ ಬಂದಾಗ ಅರ್ಜುನ ಏನು ಮಾಡ್ತಾನೆ? ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿದಾಗ ಕೃಷ್ಣನು ಕೃಷ್ಣನ ಬಾಯಿಂದ ಬಂದಂಥ ಅಮೃತ ವಾಕ್ಯದಂಥ ನುಡಿಗಳನ್ನು ಕೇಳಿ ಅರ್ಜುನ ವಿಚಲಿತಗೊಳ್ಳುತ್ತಾನೆ, ದಿಗ್ಭ್ರಾಂತನಾಗಿದ್ದಾನೆ. ಶಸ್ತ್ರಸಜ್ಜಿತನಾಗಿ ಯುದ್ಧಕ್ಕೆ ಹೋಗಿ ಅಂದರೂ ಕೂಡ ಅರ್ಜುನ ಮನಸ್ಸು ಮಾಡುವುದಿಲ್ಲ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಜಿತ್ವೋಯ ಜಿತ್ವೋ ಗೆದ್ದರೆ ನೀನು ಹಸ್ತಿನಾವತಿಯ ಸಿಂಹಾಸನದ ರಾಜನಾಗ್ತೀಯ, ಸೋತರೆ ನೀನು ಸ್ವರ್ಗವನ್ನು ಸೇರ್ತೀಯ. ಹತೋವಾ ಪಾಪ್ಯತೆ ಸರ್ವಂ ಜಿತ್ವೋಯ ಲೋಕದೇ ಮಹಿಂ ತಸ್ಮಾತ್ ಉತ್ತಿಷ್ಟ ಕೌಂತೇಯ ಯುದ್ಧಾಶ್ಚ ಕೃತನಿಶ್ಚಯ ಅಂತ ಹೇಳಿದರೂ ಕೂಡ ಅರ್ಜುನನು ಮನಸ್ಸು ಮಾಡದೇ ಇದ್ದಾಗ ತನ್ನ ವಿಶ್ವರೂಪ ದರ್ಶನವನ್ನೇ ತೋರಿಸಿದಾಗ ಅರ್ಜುನಿಗೆ ಅರ್ಜುನಿಗೆ ನೋಡಲಿಕ್ಕೆ ಆ ಕಣ್ಣು ಕಾಣಲಿಲ್ಲ. ಆ ಕಣ್ಣೇ ಅವನಿಗೆ ಹೊಸ ದೃಷ್ಟಿಯನ್ನು ಕೊಟ್ಟು ಆ ವಿಶ್ವರೂಪವನ್ನು ನೋಡಿದ ನಂತರ ಕೈಯಲ್ಲಿ ಶಸ್ತ್ರಧಾರಿಯಾಗಿ ಅವನು ಏನು ಮಾಡಿದ ಅರ್ಜುನ? ಕೌರವರ ಸೇನೆಯ ಮೇಲೆ ಯುದ್ಧಕ್ಕೆ ಹೋಗಿ ಮಹಾಭಾರತದಲ್ಲಿ ಒಂದು ಕ ಪಾಂಡವರು ಯುದ್ಧದಲ್ಲಿ ಗೆದ್ದು ಧರ್ಮ ಸಂಸ್ಥಾಪನೆಯನ್ನು ಮಾಡಿದರು ಅನ್ನುವಂಥದ್ದು ನಾವು ಮಹಾಭಾರತದಲ್ಲಿ ಕೇಳ್ತೇವೆ. ಕೃಷ್ಣನ ಮೂಲಕವಾಗಿ ಬಂದಂಥ ನುಡಿಗಳನ್ನು ಕೇಳ್ತೇವೆ. ಗೀತೆಯನ್ನು ಓದಿ, ಒಳ್ಳೊಳ್ಳೆ ವಾಕ್ಯಗಳನ್ನು ಓದಿ, ಆದರೆ ನಮ್ಮ ಮನಸ್ಸು ಏನು ಮಾಡ್ತದೆ? ಏನೆಲ್ಲ ಒಂದು ನಕಾರಾತ್ಮಕ ಚಿಂತೆಗಳನ್ನು ಮಾಡಿ ಜೀವನದಲ್ಲಿ ಅಸ್ತವ್ಯಸ್ತ ಮಾಡಿ ಹೋಗ್ತದೆ. ಯಾರಲ್ಲೋ ಯಾರೋ ಪಡ್ಕೊಂಡಂಥ ಸಂಗತಿಗಳನ್ನು ನಾವು ಮನಸ್ಸಿನಲ್ಲಿ ತುಂಬಿಕೊಂಡು ನಮ್ಮ ಮನಸ್ಸು ಕಲಸು ಮೇಲೋಗರ ಆಗಿಬಿಟ್ಟಿದೆ. ಮನಸ್ಸಿನ ಕೊಳೆಯನ್ನು ಹೊರಗೆ ಹಾಕಿ ಮನಸ್ಸು ಖಾಲಿ ಆಗಬೇಕು, ಶೂನ್ಯವಾಗಬೇಕು. ಈ ಶೂನ್ಯತೆಯಲ್ಲಿ ನೀವು ದೇವರನ್ನು ಅರ್ಥ ಮಾಡ್ಕೊಳ್ತೀರಾ, ಹಾಗೂ ಈ ಶೂನ್ಯತೆಯಲ್ಲಿ ಯಾವುದು ಕಾಲಾತೀತವಾಗಿದೆಯೋ, ಯಾವುದು ನಮ್ಮ ಮನಸ್ಸಿನ ಆಚೆಗಿದೆಯೋ ಅದನ್ನೂ ನಾವು ಅರ್ಥ ಮಾಡಿಕೊಳ್ಳಿ ಸಾಧ್ಯ ಉಂಟು. ಬಹಳ ಕಷ್ಟ ಇದು. ಪಂಚೇಂದ್ರಿಯಗಳಿದೆ, ಯಾವುದು ನಮಗೆ ಹೊರಗಿನಿಂದ ಗೋಚರವಾಗ್ತದೆಯೋ, ಇಂದ್ರಿಯಗಳಿಗೆ ಗೋಚರವಾಗ್ತದೆಯೋ ಅದಕ್ಕೆ ನಾವು ಇಂದ್ರಿಯಗಳಿಂದ ನೋಡ್ತಕ್ಕಂಥದ್ದು. ಇಂದ್ರಿಯಗಳಿಂದ ನೋಡುವಂಥದ್ದು ಜಗತ್ತು. ಆದರೆ ನಾವು ಇನ್ನೊಂದು ದೃಷ್ಟಿಯಲ್ಲಿ ವಿಚಾರ ಮಾಡಿದಾಗ ಒಂದು ಜಗತ್ತು ಬಾಹ್ಯದಲ್ಲಿ ನಾವು ಹುಡುಕ್ಬೋದು, ಇನ್ನೊಂದು ದೈವ ಅಂತರಂಗದಲ್ಲಿ ಕಾಣ್ಬೋದು. ಅಂತರಂಗವ ಅಂತರಂಗವನ್ನು ಶುಚಿ ಮಾಡಿ ನಾವು ಅಂತರಂಗದಲ್ಲಿ ಹೋಗಬೇಕು. ಇದು ಒಂದು ಜ್ಯೋತಿ ಇದೆ, ಆತ್ಮಜ್ಯೋತಿ ಸದಾ ಬೆಳಗುತ್ತಾ ಇರ್ತದೆ. ಯಾವುದೇ ಒಂದು ಇಂಧನ ಇಲ್ಲದೆ ಆ ಜ್ಯೋತಿ ಬೆಳಗ್ತಾ ಇದೆ. ಅಂತರಂಗವ ಅರಿತು ನೋಡು, ಸಂತಸದೆ ನೀ ಬಾಳು ಅಂತ ಹೇಳಿದ್ದಾರೆ. ಅಂತರಂಗಪೂರ್ವಕವಾಗಿ ದೇವರ ಧ್ಯಾನವನ್ನು ಮಾಡಿ, ಪ್ರತಿನಿತ್ಯ ದೇವರ ನಾಮಸ್ಮರಣೆಯನ್ನು ಮಾಡಿ, ಎಷ್ಟೇ ಕಷ್ಟ ಬಂದರೂ ಕೂಡ ಒಂದು ದಿವಸ ಅದು ಹೋಗುತ್ತೆ. ಪ್ರಶಾಂತವಾದ ಒಂದು ಕೊಳದಲ್ಲಿ ನೀರು ಪರಿಶುದ್ಧವಾದ ಕನ್ನಡಿಯಂತೆ ಇರ್ತದೆ. ಒಮ್ಮೆ ಬಿರುಗಾಳಿ ಬಂತು ಅಂತಾದರೆ ನೀರೆಲ್ಲ ಕಣಕ್ಕಾಗ್ಬಿಡ್ತದೆ.
ಹಾಗೆ ನಮ್ಮ ಮನಸ್ಸು ಕಣಕಾಗಿದೆ. ಬೀಸಿದ ಬಿರುಗಾಳಿ ಹೋಯಿತು, ಸಮುದ್ರ ನೀರು ಮತ್ತೆ ಪುನಃ ಶಾಂತವಾಗ್ತದೆ, ಕೆರೆ ನೀರು ಶಾಂತ ಆಗ್ತದೆ. ಹಾಗೆ ನಮ್ಮ ಜೀವನದಲ್ಲಿ ಸಮುದ್ರದ ಅಲೆಗಳಂತೆ ಒಂದು ಬರುತ್ತೆ, ಒಂದು ಹೋಗುತ್ತೆ. ಇದು ಯಾವತ್ತೂ ಇದ್ದದ್ದೇ. ಕಾಲಾಯ ತಸ್ಮೈ ನಮಃ ಅಂತ ಹೇಳಿ ಹೇಳಿದ್ದಾದರೂ ಇದಕ್ಕೆ ನಮ್ಮ ಜೀವನವು ಪವಿತ್ರ ಜೀವನವಾಗಬೇಕು. ಚೆನ್ನಾಗಿ ಜೀವಿಸಿ ಹಾಗೂ ಇನ್ನೊಬ್ಬರಿಗೆ ಮಾದರಿಯಾಗಿ ಜೀವಿಸುವುದನ್ನು ನಾವು ಕಲಿತುಕೊಳ್ಳಬೇಕು ಎನ್ನುವಂಥದ್ದು ಈ ಜ್ಞಾನ ಮಂದಿರದ ಒಂದು ಜ್ಞಾನ ಮಂದಾರ ಎಂಬ ಶೀರ್ಷಿಕೆಯ ಮಹತ್ವವಾದಂಥ ವಿಚಾರ. ನಾವೆಲ್ಲರೂ ಒಳ್ಳೆಯ ರೀತಿಯಿಂದ ಬದುಕೋಣ, ಒಳ್ಳೆಯವರಾಗಿ ಬಾಳೋಣ. ಜನರಿಗೆ ಹತ್ತಿರವಾದವನು ದೇವರಿಗೆ ಹತ್ತಿರವಾಗ್ತಾನೆ ಅಂತ ಒಂದು ಗಾದೆ ಮಾತಿದೆ. ಅದನ್ನು ಚೆನ್ನಾಗಿ ಅರಿತುಕೊಂಡು ನಾವು ಮುಂದೆ ಸಾಗಿದರೆ ನಮ್ಮ ಭವಿಷ್ಯ ಜೀವನ ಇನ್ನೂ ಹೆಚ್ಚು ಉಜ್ವಲವಾಗ್ತದೆ ಅನ್ನುವುದರಲ್ಲಿ ಬೇರೆ ಯಾವುದೇ ಒಂದು ಅನುಮಾನ ಇಲ್ಲ. ಮುಖ್ಯವಾಗಿ ಇನ್ನೊಂದು ವಿಚಾರಗಳನ್ನು ನಿಮಗೆ ಹೇಳಲಿಕ್ಕೆ ಬರ್ತೇನೆ. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ಮುಖ್ಯವಾಗಿ the wrong persons give you the right lessons on life. Wrong persons gives you the right lesson in life. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರ್ದು ಅನ್ನೋದೇ ನಮ್ಗೆ ಗೊತ್ತಾಗುವುದಿಲ್ಲ. ಆದರೆ ಮುಖ್ಯವಾಗಿ ಸತ್ಯವನ್ನು ಹೇಳಿದರೆ ಬಹಳ ಜನ ನಂಬುವುದಿಲ್ಲ. ಯಾಕೆ? ಅದು ಅರ್ಥ ಆಗುವುದಿಲ್ಲ, ಬಹಳ ಕಷ್ಟ. ಅದಕ್ಕಾಗಿ ಜನ ಸುಳ್ಳನ್ನು ನಂಬುತ್ತಾರೆ. ನೀವು ಸುಳ್ಳನ್ನು ನಂಬದೆ ನಂಬಬೇಕು ಕೂಡ ಜನರನ್ನೇ ರಾಜಿ ಮಾಡಿಕೊಳ್ಬೇಕಾಗ್ತದೆ. ಸುಳ್ಳಿನೊಡನೆ ನೀವು ರಾಜಿ ಮಾಡಿಕೊಂಡ್ರೆ ಅವರು ಅದನ್ನು ನಂಬುತ್ತಾರೆ. ಜನ ಎಷ್ಟು ಬುದ್ಧಿವಂತರು ಅಂದರೆ, ಎಷ್ಟು ಕುಶಲರು ಅಂದರೆ ಸುಳ್ಳನ್ನು ಬೇಗ ಅರ್ಥ ಮಾಡಿಕೊಳ್ತಾರೆ, ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಸತ್ಯ ಶಾಶ್ವತ, ಸತ್ಯ ನಿಶ್ಚಯ, ಸತ್ಯ ಸಾರ್ವಕಾಲಿಕ ಸತ್ಯ, ಸತ್ಯವೇ ದೇವರು ಅಂತ ಕರೆದಿದ್ದಾರೆ. ಅದಕ್ಕೆ ಒಂದು ಹೂವಿನ ಮಾಲೆ ನಿಮ್ಮ ಕೈಲಿದೆ, ಆ ಹೂವಿನ ಮಾಲೆಯನ್ನು ಒಂದು ದಾರದಲ್ಲಿ ಪೋಣಿಸಿರ್ತಾರೆ. ಹೊರಗಡೆ ಎಲ್ಲ ಹೂವು ಇರ್ತದೆ, ಆದರೆ ಒಳಗಿನ ದಾರ ಒಂದೇ ಒಂದು, ಅದು ಸತ್ಯ. ಎಲ್ಲ ಹೂವುಗಳು ಸುಳ್ಳು, ಸತ್ಯ ಯಾವತ್ತೂ ಒಂದೇ. ಯಾಕಂದರೆ ಸತ್ಯ ಅದಕ್ಕೆ ಮದುವೆ ಆಗಿಲ್ಲ, ಅದು ಬ್ರಹ್ಮಚಾರಿ. ಆದರೆ ಸುಳ್ಳು ಅದಕ್ಕೆ ಮದುವೆ ಆಗಿದೆ, ಮಕ್ಕಳು ಜಾಸ್ತಿ, ಸಂತಾನ ಬಂಧನ ಹರಣ ಮಾಡುವಂಥದ್ದಕ್ಕೆ ಅದಕ್ಕೆ ಇಷ್ಟ ಇಲ್ಲ. ಸತ್ಯ ತಪ್ಪು, ಭಾಳ ತಪ್ಪು. ನೀವೊಂದು ತಪ್ಪು ಮಾಡ್ತೀರ, ಅದನ್ನು ಅಲೆಗಳಿತೀರ, ಇನ್ನೊಂದು ತಪ್ಪಾಗ್ತದೆ. ಹೀಗೆ ತಪ್ಪು ಹೆಚ್ಚಾಗ್ತಾ ಹೋಗ್ತದೆ. ಸುಳ್ಳು ಕೂಡ ಇದೆಯಾ. ಜನ ಸುಳ್ಳು ಹೇಳಿದ್ರೆ ನಂಬುತ್ತಾರೆ ಅಂತ ಹೇಳಿ ನಾವು ಸುಳ್ಳುಗಾರರಾಗಬೇಕಾ? ಬೇಡ. ಸತ್ಯದಂತೆ ಹೋಗಿ, ಸತ್ಯಕ್ಕೆ ಜಯ ಉಂಟು. ಸತ್ಯವೇ ದೇವರು, ಸತ್ಯವೇ ಅಸ್ತಿತ್ವ ಅನ್ನುವುದನ್ನು ನೆನಪಿಟ್ಟುಕೊಂಡು ಸತ್ಯವಾಕ್ಯಕ್ಕೆ ಮೆಚ್ಚಿ ನಡೆದರೆ ಮೆಚ್ಚುವನು ಪರಮಾತ್ಮನು ಅಂತ ನಾವು ಹೇಳ್ತೇವೆ. ಸತ್ಯದಿಂದ ಹೋಗಿ, ಪ್ರಾಮಾಣಿಕತನದಿಂದ ಹೋಗಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ನೀತಿ, ಮೌಲ್ಯಯುತವಾದಂಥ ತಿಳುವಳಿಕೆಯನ್ನು ಕೊಡಿ. ಮುಂದೆ ನಿಮ್ಮ ಪೀಳಿಗೆ, ಮುಂದಿನ ಪೀಳಿಗೆ ಅಭಿವೃದ್ಧಿಯ ಪಥದತ್ತ ಸಾಗಿ ನಿಮ್ಮ ಮಕ್ಕಳು ಎಲ್ಲ ಒಂದು ಕೀರ್ತಿ ತರುವಂಥ ಒಂದು ಯಶಸ್ವಿ ವ್ಯಕ್ತಿಗಳಾಗಲಿ ಎನ್ನುವಂಥದ್ದು ಈ ಒಂದು ನಿಮ್ಮ ಜೀವನದ ಉದ್ದೇಶ. ಈ ಉದ್ದೇಶವನ್ನು ಸಾಫಲ್ಯಗೊಳಿಸಲಿಕ್ಕೆ ನೀವೆಲ್ಲ ಏನೆಲ್ಲ ತ್ಯಾಗ ಮಾಡ್ತೀರೋ ಆ ತ್ಯಾಗವನ್ನು ಮಾಡಿ ಭಗವಂತನ ಕೃಪೆಗೆ ನೀವು ಪಾತ್ರರಾಗಿ ಅಂತ ಹೇಳ್ತಾ ಜ್ಞಾನ ಮಂದಾರದ ಈ ಮೊದಲನೇ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ಸಂಚಿಕೆಗಳಲ್ಲಿ ಇದೇ ವಿಚಾರದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನೀಡ್ತೇನೆ. ಅವಲೋಕನ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಖ್ಯವಾಗಿ ಕಾಮೆಂಟ್ಸ್ ಮಾಡಿ. ನಿಮಗೇನಾದರೂ ವಿಚಾರಗಳಿದ್ದರೆ ಕಮೆಂಟ್ಸ್ ಮಾಡಿ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಧನ್ಯವಾದಗಳನ್ನು ಅರ್ಪಿಸಿ ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.